ನಮ್ಮ ಸಭಾಪತಿ ಅವರು ಸಭಾಪತಿ ಹತ್ರ ಇವ್ರ ದಾಖಲೆಗಳನ್ನು ಕೊಟ್ಟು ದೂರು ಸಲ್ಲಿಸಲಿ, ಅವ್ರು ಎಫ್ ಎಸ್ ಎಲ್ ತನಿಖೆ ಮಾಡಲಿ. ಆ ತನಿಖೆ ನಾನು ತಪ್ಪು ಮಾಡಿದ್ದೀನಿ ಅಂತ ಆದರೆ, ಈಗ ನಾನೇನು ಮಾತಾಡಿದ್ದೀನಿ, ಅವರೇನು ಮಾತಾಡಿದ್ದೀರಿ ಅಥವಾ ಇನ್ಯಾರೇನು ಮಾತಾಡಿದ್ರು ಆನ್ ರೆಕಾರ್ಡ್ ಸಿಗುತ್ತೆ. ನೋಡಿ, ವಿಧಾನಮಂಡಲದ ಒಳಗೆ ವಿಜುವಲ್ಸು ಇರುತ್ತೆ, ಮೈಕ್ರೋಫೋನ್ಗಳು ವಾಯ್ಸ್ ರೆಕಾರ್ಡಿಂಗು ಇರುತ್ತೆ. ಅದ್ರ ಜೊತೆ ಜೊತೆಗೆ ಸ್ಟೇನೋಗಳು ಒಂದೊಂದು ಶಬ್ದವನ್ನು ಕೂಡ ರೆಕಾರ್ಡ್ ಮಾಡ್ತಾರೆ. ಅನ್ಪಾರ್ಲಿಮೆಂಟ್ರಿ ಇದ್ದದ್ದನ್ನ ಅವರು ಸಭಾಧ್ಯಕ್ಷರ ಗಮನಕ್ಕೆ ತಂದು ಅದನ್ನು ಕಡತದಿಂದ ತೆಗೆದುಹಾಕೋದು ಮತ್ತು ಅವಹೇಳನಕಾರಿಯಾಗಿ ಮಾತಾಡಿದ್ರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳುವಂಥ ಅಧಿಕಾರ ಇರ್ತಕ್ಕಂಥ ಸಭಾಧ್ಯಕ್ಷರಿಗೆ ವಿಧಾನ ಮಂಡಲದೊಳಗೆ. ಕ್ರಿಮಿನಲ್ ಆಗಿ ನಡವಳಿಸಿ ನಡ್ಕೊಂಡಿದ್ರೆ ಕ್ರಮ ತೆಗೆದುಕೊಳ್ಳುವಂತೆ ಸಂಬಂಧಪಟ್ಟವರಿಗೆ ಸೂಚಿಸುವ ಅಧಿಕಾರ ಇರೋದು ಸಭಾ ಸಭಾಪತಿಗಳಿಗೆ. ಕಾನೂನು ಕೈ ತೆಗೆದುಕೊಳ್ಳುವ ಅಧಿಕಾರ ಅಥವಾ ಬೆದರಿಕೆ ಹಾಕುವಂಥ ಅಧಿಕಾರ ಮಂತ್ರಿಗಳಿಗೆ ಕೊಟ್ಟಿಲ್ಲ, ಉಪಮುಖ್ಯಮಂತ್ರಿಗಳಿಗೆ ಕೊಟ್ಟಿಲ್ಲ. ನೀವು ವಿಜುವಲ್ಸ್ ನೋಡಿ, ನೀವು ಉಪಮುಖ್ಯಮಂತ್ರಿಗಳು ಮಾತಾಡಿರೋ ವಿಜುವಲ್ಸು, ಕೈ ತೋಳೇರಿಸಿರೋ ವಿಜ ವಿಜುವಲ್ಸು ಇದೆಯೋ ಇಲ್ವೋ ನೋಡಿ. ಚನ್ನರಾಜ್ ಹಟ್ಟಿಹೊಳಿ ಹೊರಗೆ ಬಾ, ನಿನ್ನನ್ನು ನೋಡ್ಕೊಳ್ತೀವಿ, ನಿನ್ನ ಗತಿ ಕಾಣಿಸ್ತೀವಿ ಅಂತ ಹೇಳಿರುವಂಥ ಆಡಿಯೋ ವಿಡಿಯೋ ಇದೆಯೋ ಇಲ್ಲೋ ನೋಡಿ. ನನ್ನ ತಾಯಿ, ನನ್ನ ಅಕ್ಕ, ನನ್ನ ಹೆಂಡತಿ ಬಗ್ಗೆ ಮಾತನಾಡಿದ ಅವರ ಆಡಿಯೋ ವಿಡಿಯೋ ಇದೆಯೋ ಇಲ್ಲೋ ಅಂತ ನೋಡಿ. ಇದ್ರ ಮೇಲೆ ನನ್ನ ತಪ್ಪಿಗೆ ನನಗೆ ಶಿಕ್ಷೆ ಆಗಲಿ, ಯಾರು ತಪ್ಪು ಮಾಡಿದ ಅವ್ರಿಗೆ ಶಿಕ್ಷೆ ಆಗಲಿ.